ವಿವಿಧ ಕೃಷಿ ಬೆಳೆಗಳು ಮುಂಗಾರು ಹಂಗಾಮಿನಲ್ಲಿ ಬರುತ್ತೆ ಈಗ ಮುಂಗಾರು ಹಂಗಾಮಿಗೆ ಪೂರ್ವ ಮುಂಗಾರಿನಲ್ಲೇ ಸಾಕಷ್ಟು ಮಳೆ ಆಗಿರೋದ್ರಿಂದ ರೈತರು ಬೀಜ ಮತ್ತು ಗೊಬ್ಬರ ಖರೀದಿಯಲ್ಲಿ ತೊಡಗಿದ್ದಾರೆ ತಾಲೂಕಿನಾದ್ಯಂತ ಮಳೆ ಬಿಡುವು ಕೊಟ್ಟಾಗ ಈಗ ಬಿತ್ತನೆ ಪ್ರಾರಂಭವಾಗಿದೆ ಈಗ ಬಿತ್ತನೆ ಬೀಜಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ರಿಯಾಯಿತಿ ದರದಲ್ಲಿ ಏನು ಬಿತ್ತನೆ ಬೀಜ ಕೊಡುತ್ತೆ ಅದನ್ನು ನಾವು ಕೃಷಿ ಇಲಾಖೆಯಿಂದ ರೈತರಿಗೆ ವಿತರಣೆ ಮಾಡೋಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಮತ್ತು ವಿತರಣೆಯನ್ನು ಸಹ ಮಾಡ್ತಾಯಿದ್ದೀವಿ ಈಗ ತಾಲೂಕಿನಲ್ಲಿ ಐದು ಕೇಂದ್ರಗಳನ್ನು ಮಾಡಿದ್ವಿ ಹಾವೇರಿ ಕರ್ಜಗಿ ಗುತ್ತಲ ಮೂರು ರೈತ ಸಂಪರ್ಕ ಕೇಂದ್ರಗಳು ಮತ್ತು ಹೆಚ್ಚುವರಿಯಾಗಿ ನೆಗಳೂರು ಮತ್ತು ಹೊಸರತ್ತಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ನಾವು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡ್ತಾಯಿದ್ದೀವಿ ಇದರಲ್ಲಿ ಪ್ರಮುಖವಾಗಿ ಮೆಕ್ಕೆಜೋಳ ಸೋಯಾಬೀನು ಶೇಂಗಾ ತೊಗರಿ ಇವನ್ನ ಪ್ರಮುಖವಾಗಿ ಸಬ್ಸಿಡಿಯಲ್ಲಿ ರಿಯಾಯಿತಿ ದರದಲ್ಲಿ ರೈತರಿಗೆ ಬಿತ್ತನೆ ಬೀಜ ವಿತರಣೆ ಮಾಡ್ತಾ ಐದು ಗರಿಷ್ಠ ಐದು ಎಕರೆ ತನಕ ನಮಗೆ ರಿಯಾಯಿತಿ ದರದಲ್ಲಿ ಕೊಡೋಕೆ ಅವಕಾಶ ಇರುತ್ತೆ ರೈತರದ್ದು ಒಂದು ಐ ಡಿ ಕಾರ್ಡ್ ಐಡೆಂಟಿಟಿ ನಂಬರ್ ಅಂತ ಎಫ್ ಐ ಡಿ ಮಾಡಿರ್ತೀವಿ ಆ ಎಫ್ ಐ ಡಿಗೆ ರೈತರದ್ದು ಎಂಟ್ರಿ ಮಾಡಿಕೊಂಡು ಆನ್ಲೈನ್ ಮೂಲಕ ಅವ್ರದ್ದು ಡಾಕ್ಯುಮೆಂಟೇಶನ್ ತೊಗೊಂಡು ಪ್ರತಿ ರೈತರಿಗೆ ನಾವು ಗಣೇಶ ಸಣ್ಣ ಅತಿ ಸಣ್ಣ ರೈತರಿಗೆ ಮತ್ತು ದೊಡ್ಡ ರೈತರಿಗೂ ಐದು ಎಕರೆ ತನಕ ನಮಗೆ ಸವಲತ್ತು ಕೊಡೋಕೆ ಅವಕಾಶ ಇದೆ ಈಗೆಲ್ಲ ಬಿತ್ತನೆ ಬೀಜಗಳು ವಿತರಣೆ ನಡೀತಾ ಇದೆ ಮತ್ತು ರಸ ರಸಗೊಬ್ಬರನೂ ಸಹ ತಾಲೂಕಿನಲ್ಲಿ ರಸಗೊಬ್ಬರ ಎಲ್ಲ ಮಾರಾಟಗಾರರಲ್ಲೂ ರಸಗೊಬ್ಬರ ದಾಸ್ತಾನಿದೆ ಪ್ರಮುಖವಾಗಿ ಈ ವರ್ಷ ಬಿತ್ತನೆಗೆ ಡಿ ಎ ಪಿ ಬದಲಿಗೆ ಪೊಟ್ಯಾಶ್ ಇರ್ತಕ್ಕಂಥ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನ ಬಳಕೆ ಮಾಡೋಕ್ಕೆ ನಾವು ರೈತರಿಗೆ ಹೆಚ್ಚು ಮನವರಿಕೆ ಇದ್ದೀವಿ ನಾವು ಮೆಕ್ಕೆ ಪ್ರಮುಖವಾಗಿ ತಾಲೂಕಿನಲ್ಲಿ ಬೆಳೀತಕ್ಕಂಥದ್ದು ಮೆಕ್ಕೆಜೋಳ ಮೆಕ್ಕೆಜೋಳಕ್ಕೆ ಈಗ ಸ ಬೇರೆ ಹುಳುಗಳು ಬಾಧೆ ಬರ್ತಾ ಇರೋದ್ರಿಂದ ಅದು ರೋಗ ನಿರೋಧಕ ಶಕ್ತಿ ಮತ್ತು ಇಳುವರಿ ಅದು ತೂಕ ಹೆಚ್ಚಾಗೋಕ್ಕೆ ಪೊಟ್ಯಾಶು ಮತ್ತು ಗಂಧಕದ ಅವಶ್ಯಕತೆ ಇರುತ್ತೆ ಹಾಗಾಗಿ ನಾವು ಪೊಟ್ಯಾಶ್ ಇರ್ತಕ್ಕಂಥ ಕಾಂಪ್ಲೆಕ್ಸ್ ರಸಗೊಬ್ಬರಗಳು ಅದರಲ್ಲಿ ಪ್ರಮುಖವಾಗಿ ಹತ್ತು ಇಪ್ಪತ್ತಾರು ಇರ್ಬೋದು ಮತ್ತು ಹದಿನೈದು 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 ಇರ್ಬೋದು ಹದಿನೇಳು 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 ಈ ಥರ ಮತ್ತು ಹತ್ತೊಂಬತ್ತು ಹತ್ತೊಂಬತ್ತು ಈ ರೀತಿಯ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನು ಬಳಕೆ ಮಾಡೋಕ್ಕೆ ರೈತರಿಗೆ ಮನವರಿಕೆ ಮಾಡ್ತಾ ಇದೀವಿ ಇದ್ರ ಜೊತೆಗೆ ನಮ್ಮ ಮೂರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಿಯಾಯಿತಿ ದರದಲ್ಲಿ ಲಘು ಪೋಷಕಾಂಶಗಳು ಸಹ ಲಭ್ಯ ಇದ್ದಾವೆ ಜಿಂಕ್ ಸಲ್ಫೇಟ್ ಇರ್ಬೋದು ಬೊರಾಕ್ಸ್ ಇರ್ಬೋದು ಗಳು ಇರಬಹುದು ಇವನ್ನು ರಿಯಾಯಿತಿ ದರದಲ್ಲಿ ಲಭ್ಯ ಇರ್ತವೆ ರೈತರು ಇದರ ಸದುಪಯೋಗ ಪಡ್ಕೋಬೋದು ಮತ್ತು ಶೇಂಗಾ ಇರ್ಬೋದು ತೊಗರಿ ಇರ್ಬೋದು ಇದನ್ನು ಬೀಜೋಪಚಾರ ಮಾಡಿ ರೈತರು ಬಿತ್ತನೆ ಮಾಡಿದ್ರೆ ಅದು ಸೊರಗು ರೋಗ ಈ ಥರ ರೋಗ ಒಂದು ತಡ್ಕೊಳ್ತಕ್ಕಂಥ ಶಕ್ತಿ ಬರುತ್ತೆ ಟ್ರೈಕೋ ಡರ್ಮ ಅನ್ನೋ ಒಂದು ಜೈವಿಕ ಶಿಲೀಂಧ್ರ ನಾಶಕ ಅದು ಸಹ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಸಬ್ಸಿಡಿಯಲ್ಲಿ ಲಭ್ಯವಿದೆ ಆ ಟ್ರೈಕೋ ಡರ್ಮದಿಂದ ಶೇಂಗಾ ಇರ್ಬೋದು ತೊಗರಿ ಇರ್ಬೋದು ಈ ಥರ ದ್ವಿದಳ ಧಾನ್ಯಗಳನ್ನು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ರೈತರಿಗೆ ಮುಂಬರುವ ಮುಂದೆ ಬರ್ತಕ್ಕಂಥ ರೋಗ ರುಜಿನಿಗಳಿಗೆ ಒಂದು ರಕ್ಷಣೆ ಸಿಗುತ್ತೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮದು ಮೂರು ಹೋಬಳಿಗಳಲ್ಲೂ ರೈತ ಸಂಪರ್ಕ ಕೇಂದ್ರಗಳಿದ್ದಾವೆ ಅಲ್ಲಿ ರೈತರು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ತಗೋಬೋದು ಎಲ್ಲ ನಮ್ಮ ರೈತ ಸಂಪರ್ಕ ಕೇಂದ್ರಗಳ ಜಾಸ್ತಾನಿದೆ ಕೊಡ್ತಾ ಇದೆ ಇಲ್ಲ ಇಲ್ಲ ಶಾರ್ಟೇಜ್ ಈಗ ಪ್ರಮುಖವಾಗಿ ನಮಗೆ ಈ ಎಣ್ಣೆಕಾಳು ಬೆಳೆಗಳಲ್ಲಿ ಶೇಂಗಾ ಶೇಂಗಾನ ಕರ್ನಾಟಕ ಎಣ್ಣೆ ಮಂಡಳಿ ಕೆ ವೈ ಎಫ್ ಕರ್ನಾಟಕ ಆಲ್ಸಿಡ್ ಫೆಡರೇಷನ್ ಅವರು ಅವ್ರದ್ದು ಬಿತ್ತನೆ ಬೀಜ ವಿತರಣೆ ಆಗ್ತಾಯಿದೆ ಮತ್ತು ಸೋಯಾಬೀನ್ಗಲ್ಲೂ ಸಹ ಕೆ ಎಸ್ ಎಸ್ ಸಿ ಇರ್ಬೋದು ಮತ್ತು ಸರ್ಕಾರದ ಸ್ವಾಮ್ಯ ಸಂಸ್ಥೆಗಳಿರ್ಬೋದು ಮತ್ತು ಪ್ರೈವೇಟಿಂದನೂ ಸಹ ಬಿತ್ತನೆ ಬೀಜಗಳು ಸಪ್ಲೈ ಆಗ್ತಾಯಿದೆ ಮೆಕ್ಕೆಜೋಳ ಎಲ್ಲ ಹೈಬ್ರಿಡ್ ಬಿತ್ತ ಬಿತ್ತನೆ ಬೀಜಗಳಿಗೆ ಬೇಡಿಕೆ ಇರೋದ್ರಿಂದ ಎಲ್ಲ ಪ್ರೈವೇಟ್ ಹೈಬ್ರಿಡ್ಸ್ ಬಿತ್ತನೆ ಬೀಜಗಳನ್ನ ಅವು ಸಹ ಸಬ್ಸಿಡಿಲಿರೋದರಿಂದ ಅವನು ಕೊಡ್ತಾಯಿದ್ದೀವಿ ಕೇಂದ್ರ ಅಂತ ಇರುತ್ತೆ ಆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕೊಡ್ತಾ ಇದೀವಿ ಮತ್ತು ಹೆಚ್ಚುವರಿಯಾಗಿ ಈಗ ನೆಗಳೂರು ಮತ್ತು ಹೊಸರತ್ತಿಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸೊಸೈಟಿಗಳು ಆ ಅವರು ಬಿತ್ತನೆ ಬೀಜ ವಿತರಣೆ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ ಅವರು ಅವ್ರ ಮೂಲಕ ಸಹ ವಿತರಣೆ ಮಾಡಿಸ್ತಾರೆ ಬಿತ್ತನೆ ಬೀಜ ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಐದು ಕೇಂದ್ರಗಳಿಂದ ಸೇರಿ ಎರಡು ಸಾವಿರದ ಎಂಟುನೂರ ಎಂಬತ್ತೈದು ಕ್ವಿಂಟಾಲ್ನಷ್ಟು ವಿವಿಧ ಬೆಳೆಗಳ ಬಿತ್ತನೆ ಬೀಜ ದಾಸ್ತಾನಿತ್ತು ಇದರಲ್ಲಿ ಈವರೆಗೆ ಸಾವಿರದ ಎರಡುನೂರ ಅರವತ್ತೊಂದು ಕ್ವಿಂಟಾಲಷ್ಟು ರೈತರಿಗೆ ವಿತರಣೆ ಆಗಿದೆ ಇನ್ನೂ ಸಾವಿರದ ಇಪ್ಪತ್ನಾಲ್ಕು ಕ್ವಿಂಟಾಲಷ್ಟು ದಾಸ್ತಾನಿದೆ ಇದು ವಿತರಣೆ ಆದಂಗೆ ನಮಗೆ ಹೆಚ್ಚುವರಿ ಬೀಜಗಳನ್ನು ತರಿಸ್ಕೊಂಡು ಸಹ ಕೊಡೋಕ್ಕೆ ಅವಕಾಶ ಇರುತ್ತೆ ಹಾಗಾಗಿ ಯಾವುದೇ ಬಿತ್ತನೆ ಬೀಜಗಳದ್ದು ಕೊರತೆ ಇಲ್ಲ ಕೊಡ್ತಾ ಇದೆಯಾ